ನಾನು ಕೂಡ ಮೊನ್ನೆ ಅವರು ಏನು ಮಾತಾಡಲಿಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ನಮಗೆ ಅಸ್ತ್ರೀದ ಪದ ಪದವನ್ನು ಬಳಸುವಂಥ ಒಂದು ಸಂಸ್ಕಾರದಲ್ಲಿ ನಾವು ಚಲಿಸಿಲ್ಲ ನಾವು ಇವತ್ತು ಒಂದು ಪವಿತ್ರವಾದ ಕ್ಷೇತ್ರ ಅದು ಅಣ್ಣ ಬಸವಣ್ಣನವರ ಒಂದು ವಿದ್ಯಾಭೂಮಿ ಮತ್ತು ಐಕ್ಯ ಭೂಮಿಯಲ್ಲಿ ನಾವು ಜನಿಸಿದ್ದೀವಿ ಇವತ್ತು ಇವರು ಹೇಳಿರುವಂಥ ಮಾತುಗಳನ್ನು ನಾವು ಕೇಳಿದ್ರೆ ಆಶ್ಚರ್ಯ ಅನಿಸುತ್ತೆ ಇವರು ಯಾವ ಒಂದು ಅವರು ಅಲ್ಲಿ ಹುಟ್ಟಿದ್ರು ಅವ್ರ ಹೆಸರು ಇದೂ ಇರಲಿಲ್ಲ ಇವರು ಎಲ್ಲಿ ಹುಟ್ಟಿದ್ರು ಅವ್ರ ಅಪ್ಪು ಹುಟ್ಟಿದ್ರು ಅಂತ ಮಾತುಗಳನ್ನು ಏನು ಇವತ್ತು ಯತ್ನಾಳ್ ಅವರು ಇದ್ದಾರೆ ಇವರು ಬಹುತೇಕ ನನಗೆಲ್ಲೋ ಅಂಶತೆ ಇವರು ಎಲ್ಲಿ ಯಾವ ಜನಾಂಗದಲ್ಲಿ ಜನಿಸಿದ್ರು ಅನ್ನೋದು ನನಗೊಂದು ಇವತ್ತು ಸಂದೇಹ ಪ್ರಾರಂಭ ಆಗಿದೆ ಯಾಕಂದರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿದವರು ಅಥವಾ ಬೇರೆ ಧರ್ಮದಲ್ಲಿ ಜನಿಸಿದವರು ಅಥವಾ ಏನು ಇವರು ಸಂಸ್ಕಾರನೇ ಹೇಗಿತ್ತೋ ಅಥವಾ ಇವರು ಕಲಿಸಿದ್ದು ಪಾಠ ಇವ್ರು ಕಲ್ಕೊಂಡ್ಬಂದಿದ್ದೋ ಇದು ಇದೆಯೋ ಅನ್ನೋದು ನನಗೆ ಸ್ವಲ್ಪ ಸಂದೇಹ ಆಗ್ತಾ ಇದೆ ಇವತ್ತೇನು ನನ್ನ ಬಗ್ಗೆ ಶಿವಾಂಗ್ ಪಾಟೀಲ್ ಅವ್ರ ಬಗ್ಗೆ ನಮ್ಮ ತಂದೆಗೆ ಹುಟ್ಟಿದೀವೋ ಇಲ್ಲೋ ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಆ ತಂದಿಗೆ ಹುಟ್ಟಿದೀವೋ ಇಲ್ಲೋ ಅನ್ನೋದನ್ನ ಜನ ಇವತ್ತು ತೀರ್ಮಾನ ಮಾಡಿ ನಮಗೊಂದು ಅಧಿಕಾರ ಅಂತ ಕೊಟ್ಟಿದ್ದಾರೆ ಅವರು ಕೂಡ ಇವತ್ತು ಘನ ಸರ್ಕಾರದ ಸಚಿವರಿದ್ದಾರೆ ನಾನು ಕೂಡ ಶಾಸಕನ ಕೆಲಸ ಮಾಡ್ತೀನಿ ನಮಗೆ ಇವತ್ತೇನು ಚಾಲೆಂಜ್ ಮಾಡ್ತಾ ಇದ್ದಾರೆ ಇವತ್ತೇನು ಬಂದು ನಿಂತ್ಕೊ ಇಲ್ಲೇ ಬಂದು ನಿಂತ್ಕೊಳ್ತೀನಿ ಬಿಜಾಪುರಕ್ಕೆ ಯಾಕೆ ಬರ್ತೀರಿ ಬಿಜಾಪುರ ಭಾಷೆ ಭಾಳ ಹಣಕಟ್ಟಿದೆ ನಾನು ಮತ್ತು ಶಿವಾನಂದ ಪಾಟೀಲ್ರು ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಜನಿಸ್ತೇವೆ ನಮ್ಗೆ ಗೊತ್ತಿದೆ ಏನು ಸಂಸ್ಕಾರದಲ್ಲಿ ಬೆಳ್ದಿಲ್ಲ ಅಂತ ಆಮೇಲೆ ಇವ್ರು ಮಾತು ಎತ್ತಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಇವ್ರಿಗೆ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸ್ಬಿಡ್ತೀನಿ ಹೇಳಿ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾವು ಭಾರತ ದೇಶದಲ್ಲಿ ಜನಿಸಿ ಭಾರತ ದೇಶದಲ್ಲಿ ಇದ್ದೀವೋ ಇವತ್ತು ಇವರು ಯಾವ ದೇಶದಲ್ಲಿ ಇದೀವಿ ಅಂತ ಮಾತಾಡ್ತಾ ಇದ್ದಾರೆ ಅನ್ನೋದು ನಮಗೆ ಸ್ವಲ್ಪ ಸಂದೇಹ ಆಗ್ತಾ ಇದೆ ಯಾಕಂದರೆ ಭಾರತ ದೇಶದಲ್ಲೇ ಇದ್ದೀವಿ ಅದು ಪವಿತ್ರವಾದ ಅನ್ನ ಬಸವಣ್ಣನ ನಾಡಿದೆ ಯಾಕಂದರೆ ಉತ್ತರ ಕರ್ನಾಟಕ ಅಂದರೆ ಅನ್ನ ಬಸವಣ್ಣನವರ ಒಂದು ಸಂಸ್ಕಾರ ಇವತ್ತು ಏನು ಅಕ್ಷರವನ್ನು ಧಾರವಾಗಿ ಕೊಟ್ಟಂಥವ್ರು ಇವತ್ತು ನಮ್ಮ ವಚನದ ಮೂಲಕ ನಮಗೆ ಮಾನವೀಯತೆಯನ್ನು ತರಿಸ್ತಂಥವ್ರು ಇವತ್ತು ನಮ್ಮ ಬಸವ ಬಾಗೇವಾಡಿ ಆಗಿರ್ಬೋದು ಕೂಡುಲಕ್ ಸಂಘ ಕ್ಷೇತ್ರ ಇವತ್ತು ಇವು ಪಾಕಿಸ್ತಾನ ಅಂದರೆ ಇಲ್ಲಿ ಜನ ಹಿಂದೂಗಳು ಮತ್ತು ಮುಸ್ಲಿಮ್ಗಳು ಎಲ್ಲ ಜನಾಂಗ ಜಾತಿಯವರು ಇದ್ದೀವಲ್ಲ ಅಂದರೆ ಇಲ್ಲಿ ಪಾಕಿಸ್ತಾನಕ್ಕೆ ಹೋಲಿಸ್ತಾರಂದ್ರೆ ಇಲ್ಲಿ ಎಲ್ಲ ಹಿಂದೂಗಳಿರುವಂಥವರು ಏನು ಮುಸ್ಲಿಮರ ಏನು ಶಿವಾನಂದ್ ಪಾಟೀಲ್ ಅವ್ರ ಮತಕ್ಷೇತ್ರ ಆಗಿರ್ಬೋದು ನನ್ನ ಮತಕ್ಷೇತ್ರ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸ್ಬರ್ತೀವಿ ಅಂತ ಹೇಳ್ತಾರೆ ಪಾಕಿಸ್ತಾನದ ನಮ್ಮ ಒಂದೊಂದು ಮತಕ್ಷೇತ್ರ ಬಸವನ ಬಾಗೇವಳಿ ಒಂದು ಬಸವಣ್ಣನವರ ಏನು ಜನ್ಮ ಆಗಿರುವಂಥ ಇಂಗ್ಲೀಷ ಅದು ಬಸವನ ಬಾಗೇವಳಿ ತಾಳು ಕೂಡಲ ಸಂಮ ವಿದ್ಯಾಭೂಮಿ ಮತ್ತು ಅವರ ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ ಇವತ್ತು ಒಂದು ಕಡೆ ಮಾಡಬೇಕು ಅನ್ನೋದು ಒಂದು ಸರ್ಕಾರದ ಒಂದು ನಿಲುವು ಮಾನ್ಯ ಮುಖ್ಯಮಂತ್ರಿಗಳು ಕೂರ್ಲ ಸಂಘ ಕ್ಷೇತ್ರ ಇವತ್ತು ಬಹಳಷ್ಟು ಈ ದೇಶದಲ್ಲೇ ಒಂದು ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳವಣಿಗೆ ಆಗಿದೆ ಆ ಬೆಳವಣಿಗೆ ಆದ ಕ್ಷೇತ್ರದಲ್ಲಿ ಇವತ್ತು ಬಸವ ಜಯಂತಿ ಮಾಡಿದ್ರೆ ಅದಕ್ಕೊಂದು ಒಂದು ಮೆರೆಕ್ ಬರುತ್ತೆ ಅದು ಸತ್ಯ ಇಲ್ಲಿ ಶರಣರು ನಡೆದಾಡಿದ್ದು ಇವತ್ತು ಬಸವನ ಒಡಿ ಅಲ್ಲ ಬೇರೆ ಅಲ್ಲ ಕೂರ್ಲ ಸಂಗಮ ಬೇರೆ ಅಲ್ಲ ಅಥವಾ ಬಸವ ಕಲ್ಯಾಣ ಕೂಡ ಬೇರೆ ಅಲ್ಲ ಈ ಮನುಷ್ಯನಿಗೆ ಸಹಜವಾಗಿ ಎಲ್ಲದಕ್ಕೂ ಟೀಕೆ ಮಾಡೋದು ಅವರಿಗೆ ಅಶ್ಲೀಲ ಶಬ್ದಗಳನ್ನು ಬಳಸೋದು ಅವಮಾನ ರೀತಿಯಲ್ಲಿ ನಮ್ಮನ್ನು ಕೆನಕುವಂಥ ಕೆಲಸ ಮಾಡ್ತಾಯಿದ್ದಾರೆ ನಾವು ಕೆನ್ಕೋಂಥವ್ರಲ್ಲ ನಾವು ಅದಕ್ಕೆ ಹೇಳ್ತೀವಲ್ಲ ಬಸವ ತತ್ವದ ಅನಿವಾಯಿಗಳು ಬಸವನನ್ನು ಒಂದು ಪವಿತ್ರ ಭೂಮಿಯಲ್ಲಿ ಜನಿಸಿದ್ದೀವಿ ನಾವು ಪದೇ ಪದೇ ಇಂಥ ಶಬ್ದಗಳಿಗೆ ನಾವು ಉತ್ತರ ಕೊಡೋಕೆ ಕೂಡಲ್ಲ ಯಾಕಂದರೆ ಸಮಾಜ ಜನ ಇದ್ದಾರೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ವಿ ಅನ್ನೋದಕ್ಕೆ ನಾನು ಅದಕ್ಕೆ ನಾನು ನಮ್ಮ ಎಲ್ಲ ಪಂಚಮಸಾಲಿ ಸಮಾಜ ಇರ್ಬೋದು ಎಲ್ಲ ಲಿಂಗಾಯತ ಒಳಪಂಗಡಗಳ ಸಮಾಜಗಳಿಗೆ ಇರ್ಬೋದು ನಮ್ಮ ಸಂಸ್ಕಾರ ಅಲ್ಲ ನಾವು ನಮ್ಮದೇ ಆದ ಧರ್ಮ ಇದೆ ಅನ್ನ ಬಸವಣ್ಣನವರು ನಮ್ಮ ಧರ್ಮಕ್ಕೆ ಕೊಟ್ಟಿದ್ದಾರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿ ಪಂಚಮಸಾಲಿ ಸಮಾಜದಲ್ಲಿ ಜನಿಸಿ ಇವರು ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಬಿಟ್ಟಿದ್ದಾರೆ ಹಿಂದೂ ರಾಷ್ಟ್ರ ಇವತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಇದ್ದೀವಿ ನಾವೆಲ್ಲರೂ ಕೂಡ ಅನತಮದರಾಗಿ ಇವತ್ತು ಈ ದೇಶವನ್ನು ಕಳೆದ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದ ನಾವು ಇಲ್ಲಿ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಂದೇ